ಕೇಳಿರಿ ಕೇಳಿರಿ ಶಿವವಚನ, ಕೇಳಿರಿ ಕೇಳಿರಿ ಗುರುವಚನ, ಕೇಳಿರಿ ಕೇಳಿರಿ ಶಿವವಚನ, ಕೇಳಿರಿ ಕೇಳಿರಿ ಗುರುವಚನ. ಪುರಾತರ ವಚನಾನುಭವ ಕೇಳಿ ಬದುಕಿರಯ್ಯ. ಕೇಳಿದ ಸದ್ಭಕ್ತರೆಲ್ಲರೂ ಕೃತಾರ್ಥರಪ್ಪರು. ತನು ಕರಗಿ ಮನ ಕೊರಗಿ ಭಾವ ಬೆಚ್ಚದು, ತನು ಕರಗಿ ಮನ ಕೊರಗಿ ಭಾವ ಬೆಚ್ಚದು. ಅಹಂಕಾರ ಬಳಿದು ಶರಣರ ಅನುಭಾವವ ಕೇಳಿದಡೆ, ಅಹಂಕಾರ ಬಳಿದು ಶರಣರ ಅನುಭಾವವ ಕೇಳಿದಡೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ, ಅದೇ ಮುಕ್ತಿ ನೋಡಿರೆ.
ಇಂತಲ್ಲದೆ ಮನೋವ್ಯಾಕುಲನಾಗಿ ತನುಮುಟ್ಟಿ ಕೇಳಿದರೆ, ಇಂತಲ್ಲದೆ ಮನೋವ್ಯಾಕುಲನಾಗಿ ತನುಮುಟ್ಟಿ ಕೇಳಿದರೆ, ಉಪದೇಶವೆಂತು ಸಲ್ಲುದಯ್ಯ ಎಂತಳವಡುವುದಯ್ಯ, ಉಪದೇಶವೆಂತು ಸಲ್ಲುದಯ್ಯ ಎಂತಳವಡುವುದಯ್ಯ. ಮಹಾಲಿಂಗ ಕಲ್ಲೇಶ್ವರ, ಮಹಾಲಿಂಗ ಕಲ್ಲೇಶ್ವರ, ಗುರುವಚನ ಪರಾಮುಖನಿಗೆ, ಗುರುವಚನ ಪರಾಮುಖನಿಗೆ.
ಮಹಾಲಿಂಗ ಕಲ್ಲೇಶ್ವರ, ಮಹಾಲಿಂಗ ಕಲ್ಲೇಶ್ವರ, ಗುರುವಚನ
ಎಂದೆಂದು ಭವ ಹಿಂಗದು ನೋಡ, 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 ಎಂದೆಂದು ಭವ ಹಿಂಗದು ನೋಡ.
ಬಡತನಕ್ಕೆ ಉಂಬುವ ಚಿಂತೆ, ಉಣಲಾದರೆ ಉಡುವ ಚಿಂತೆ, ಉಡಲಾದರೆ ಹೆಂಡಿರ ಚಿಂತೆ, ಹೆಂಡಿರಾದರೆ ಮಕ್ಕಳ ಚಿಂತೆ, ಮಕ್ಕಳಾದರೆ ಬದುಕಿನ ಚಿಂತೆ, ಬದುಕಾದರೆ ಕೇಡಿನ ಚಿಂತೆ, ಕೇಡಾದರೆ ಮರಣದ ಚಿಂತೆ, ಇಂತಿ ಹಲವು ಚಿಂತೆಯಲ್ಲಿಪ್ಪವರ ಕಂಡೆನು, ಶಿವಚಿಂತೆಯಲ್ಲಿದ್ದವರನೊಬ್ಬರನೂ ಕಾಣೆ ಎಂದಾತ ನಮ್ಮ ಅಂಬಿಗರ ಚೌಡಯ್ಯ ನಿಜ ಶರಣನು. ಚಿಂತೆ ಮತ್ತು ಚಿತೆ ಈ ಎರಡು ಪದಗಳನ್ನು ಕೇಳದೇ ಇರುವಂಥವರು ವಿರಳ. ಚಿಂತೆ ಚಿತೆಯ ನಡುವೆ ಇರುವಂಥದ್ದು ಒಂದು ಸೊನ್ನೆ. ಸೊನ್ನೆ ಹಾಕಿದರೆ ಚಿಂತೆ ಆಗುತ್ತೆ, ತೆಗೆದ್ರೆ ಚಿತೆ ಆಗುತ್ತೆ. ಎರಡರ ಅರ್ಥ ಒಂದೇ ಅಲ್ಲ. ಚಿತೆ ಅಂದರೆ ಬೆಂಕಿ, ಅದು ತನ್ನ ಹತ್ತಿರ ಬಂದದ್ದನ್ನೆಲ್ಲ ಸುಟ್ಟು ಬೂದಿ ಮಾಡುವಂಥ ಶಕ್ತಿ ಹೊಂದಿದೆ. ಚಿಂತೆ ಅಂದರೆ ಕಳವಳ, ದುಃಖ, ದುಮ್ಮಾನ, ಯೋಚನೆ, ಹೀಗೆ ಬೇರೆ ಬೇರೆ ಅರ್ಥಗಳನ್ನು ಅದು ಒಳಗೊಂಡಿದೆ. ಚಿಂತೆ ಮನುಷ್ಯನಿಗೆ ಸಂಬಂಧಿಸಿದ್ದು. ಅವನನ್ನು ಜೀವಂತ ಸುಡುವ ಶಕ್ತಿ ಆ ಚಿಂತೆಯಲ್ಲಿದೆ. ಹಾಗಂತ ಸುಡುವಂಥ ಕ್ರಿಯೆ ಬಾಹ್ಯವಾಗಿ ಏನು ಕಾಣೋದಲ್ಲ, ಅದು ಅವನ ಒಳಗನೆ ಕೆಲಸ ಮಾಡ್ತಾ ಅವನು ಸುಟ್ಟು ಸುಣ್ಣವಾಗುವ ಹಾಗೆ ಮಾಡುತ್ತೆ. ಈ ವಿಚಾರವಾಗಿ ಅಂಬಿಗರ ಚೌಡಯ್ಯನವರ ಈ ವಚನ ಚಿಂತನಾರ್ಹವಾಗಿದೆ. ಮನುಷ್ಯನಿಗೆ ನಿಜವಾಗಿಯೂ ಇರಬೇಕಾದಂಥ ಚಿಂತೆ ಯಾವುದು? ಆದರೆ ಆತ ಚಿಂತಿಸ್ತಾ ಇರೋದು ಏನನ್ನ? ಈ ಸತ್ಯವನ್ನು ಇಲ್ಲಿ ಚೌಡಯ್ಯನವರು ಮನೋವಿಜ್ಞಾನಿ ಹಾಗೆ ವಿವರಿಸಿದ್ದಾರೆ. ಈ ಲೋಕಕ್ಕೆ ಬಂದ ಮೇಲೆ ಯಾವುದೇ ವ್ಯಕ್ತಿ ಮೊದಲಿಗೆ ಬಯಸುವಂಥದ್ದು ಹೊಟ್ಟೆ ತುಂಬಿಸ್ಕೊಳ್ಬೇಕು ಅಂತ. ಹಸಿವು ಯಾರನ್ನೂ ಬಿಟ್ಟಿಲ್ಲ. ಅದರಲ್ಲೂ ಬಡತನ ಇದ್ದಾಗ ಹಸಿವಿನ ಬಾಧೆ ಅಪಾರವಾಗಿರುತ್ತೆ. ಆಗ ವ್ಯಕ್ತಿ ಹೊಟ್ಟೆ ತುಂಬಿಸಿಕೊಂಡು ಹಸಿವಿನಿಂದ ಮುಕ್ತನಾಗುವಂಥದ್ದು ಹೇಗೆ ಅಂತ ಯೋಚಿಸ್ತಾನೆ. ಅವನಿಗೆ ಹಸಿವನ್ನು ಹಿಂಗಿಸುವ ಹಿಂದಿ ಹಿಂಗಿಸುವಂಥ ಚಿಂತೆ ಬಿಟ್ಟರೆ ಬೇರೆ ಯಾವ ಚಿಂತೆನೂ ಆಗ ಇರೋಲ್ಲ. ಒಮ್ಮೆ ಹಸಿವೆಯನ್ನು ಹಿಂಗಿಸ್ಕೊಳ್ತಾನೆ ಹೋದರೆ ಮುಂದೆ ಅವನಿಗೆ ಮೈಗೆ ತೊಡಲಿಕ್ಕೆ ಬಟ್ಟೆ ಅಥವಾ ಮಾನ ಮುಚ್ಕೊಳ್ಳಿಕ್ಕೆ ವಸ್ತ್ರ ಇಲ್ವಲ್ಲ ಅನ್ನುವಂಥ ಚಿಂತೆ ಕಾಡುತ್ತೆ.
ತನ್ನ ಪರಿಶ್ರಮದಿಂದಲೋ ದೈವ ಕೃಪೆಯಿಂದಲೋ ಹೊಟ್ಟೆಗೆ ಅನ್ನ, ಮೈಗೆ ಬಟ್ಟೆ ದೊರೆತು ಅಂದು ಅಷ್ಟಕ್ಕೆ ಅವನೇನು ತೃಪ್ತನಾಗಲ್ಲ. ಅವನು ಅಷ್ಟಕ್ಕೆ ತೃಪ್ತನಾಗದೆ ಕೂಡಿಡೋದ್ರ ಬಗ್ಗೆ ಆಲೋಚನೆ ಮಾಡ್ತಾನೆ. ನಾಳೆಗೆ ಬೇಕು ಅನ್ನುವಂಥ ಹಪಹಪಿ ಹೆಚ್ಚಾಗಿ ಸಂಗ್ರಹಿಸಲಿಕ್ಕೆ ಮುಂದಾಗ್ತಾನೆ. ನಾಳೆಗೆ ಬೇಕಾದಷ್ಟನ್ನು ಸಂಗ್ರಹ ಮಾಡಿದಾಗ ಅವನಿಗೆ ತೃಪ್ತಿ ಇರುತ್ತಾ ಅಂದರೆ ಖಂಡಿತ ಇಲ್ಲ. ನನ್ನ ಹೆಂಡತಿ ಮಕ್ಕಳಿಗೆ ಬೇಕು, ಮುಂದೆ ಬೇಕು ಅಂತ ಹೇಳಿ ಕೂಡಿಡೋದ್ರಲ್ಲೇ ಕಾಲ ಕಳೀತಾನೆ. ನಂತರ ಮದುವೆ ಆಗಿಲ್ವಲ್ಲ ಅಂತ ಯೋಚನೆ ಬರುತ್ತೆ. ಹೇಗೋ ಹೆಣ್ಣಿಗೆ ಗಂಡು ಅಥವಾ ಗಂಡಿಗೆ ಹೆಣ್ಣು ದೊರೆತು ಮದುವೆ ಆದರೂ ವ್ಯಕ್ತಿಯ ಚಿಂತೆ ಅಲ್ಲಿಗೇ ಮುಕ್ತಾಯ ಆಗಲ್ಲ. ನನ್ನ ಜೊತೆ ಮದುವೆ ಆದಂಥವ್ರಿಗೆ ಆಗಲೇ ಮಕ್ಕಳಾಗಿದ್ದಾರೆ, ನನಗಿನ್ನೂ ಮಕ್ಕಳೇ ಆಗಿಲ್ವಲ್ಲ ಅನ್ನುವಂಥ ಚಿಂತೆ ಆತನನ್ನು ಬಿಡದ ಬೇತಾಳದಂತೆ ಕಾಡುತ್ತೆ. ಮಕ್ಕಳು ಆದರು ಅಂತ ಭಾವಿಸೋಣ, ಆಗಲಾದರೂ ಸಂತೃಪ್ತ ಜೀವನ ಸಾಗಿಸ್ಬೇಕಲ್ಲ. ಆದರೆ ಅವನಿಗೆ ಸಂತೃಪ್ತಿ ಅನ್ನೋದೇ ಇಲ್ಲ. ಮತ್ತೆ ಮತ್ತೆ ಚಿಂತೆ ಆವರಿಸಿ ಅವನ ವ್ಯಕ್ತಿತ್ವವನ್ನೇ ದುರಂತಕ್ಕೆ ತಳ್ಳುತ್ತೆ. ಆಗ ಆತ ಯೋಚಿಸುವಂಥದ್ದು ಅನ್ನ, ಬಟ್ಟೆ, ಮದುವೆ, ಮಕ್ಕಳು ಇಷ್ಟೇ ಜೀವನ ಅಲ್ವಲ್ಲ. ನಾಳೆ ಆ ಮಕ್ಕಳಿಗೆ ಓದಿಸ್ಬೇಕು, ಮನೆ ಕಟ್ಟಬೇಕು, ಎಲ್ಲರಿಗಿಂತ ಶ್ರೀಮಂತ ಆಗಬೇಕು, ಹೀಗೆ ಹಲವಾರು ಚಿಂತೆಯ ಸಂತೆಯಲ್ಲಿ ಮನುಷ್ಯ ಬೇಯ್ತಾನೇ ಇರ್ತಾನೆ. ತನ್ನ ಬಯಕೆಗಳೆಲ್ಲ ಈಡೇರಿದ್ವು ಅಂತ ಅಂದಾಗ ನೆಮ್ಮದಿಯ ಜೀವನ ನಡೆಸ್ಬೇಕಲ್ಲ, ಆದರೆ ನಡೆಸೋದಿಲ್ಲ. ಎಲ್ಲ ಸೌಲಭ್ಯಗಳು ದೊರೆತ ನಂತರ ನನಗಿಂತ ದೊಡ್ಡ ಮನೆ ಅವನು ಕಟ್ಟಿದ್ದಾನೆ, ನನಗಿಂತ ಹೆಚ್ಚು ಹಣವಂತ ಅವನಾಗಿದ್ದಾನೆ, ಹೀಗೆ ಇನ್ನೊಬ್ಬರ ಜೊತೆ ತನ್ನನ್ನು ಹೋಲಿಸ್ಕೊಂಡು ಅವರಿಗೆ ಕೇಡು ಬಯಸೋದು ಹೇಗೆ ಅಂತ ಚಿಂತೆಯ ಸಂತೆಯಲ್ಲಿ ಮುಳುಗ್ತಾನೆ. ಇದಕ್ಕೆ ಒಂದು ಸಾಂಕೇತಿಕ ಕತೆ ನೆನಪಾಗುತ್ತೆ. ಒಂದಿಬ್ಬರು ಶ್ರೀಮಂತರು, ಆದರೆ ಆ ಊರಿನಲ್ಲಿ ತಾನೇ ಮೊದಲ ಶ್ರೀಮಂತ ಆಗಬೇಕು ಅನ್ನುವಂಥ ಬಯಕೆ ಇಬ್ಬರಿಗೂ. ಅದಕ್ಕಾಗಿಯೇ ಇಬ್ಬರು ದೇವ್ರ ಪ್ರಾರ್ಥನೆ ಮಾಡ್ತಾರೆ. ದೇವರು ಒಬ್ಬನಿಗೆ ಪ್ರತ್ಯಕ್ಷ ಆಗಿ ಏನು ಬೇಕಪ್ಪ ಭಕ್ತ ಅಂತ ಕೇಳಿದಾಗ ಇವನು ಯೋಚನೆ ಮಾಡ್ತಾನೆ, ನಾನು ಏನೇ ಕೇಳಿದರೂ ಮತ್ತೆ ಈ ವ್ಯಕ್ತಿ ಅವನ ಹತ್ರ ದೇವರು ಆ ಕಡೆ ಹೋಗ್ತಾನೆ, ಅವನು ನನಗೇನು ಕೊಟ್ಟಿದೆಯೋ ಅದು ಎರಡು ಪಟ್ಟು ಕೊಡು ಅಂತ ಕೇಳ್ತಾನೆ.
ಆಗ ನಾನೇ ಬಡವಾಗ್ತೇನೆ ಅಂತ ಹೇಳಿ ಯೋಚನೆ ಮಾಡಿ ಅವನು ಕೇಳಿದ್ದೇನು, ದೇವರೇ ನಾನು ಒಂದು ಕಣ್ಣನ್ನು ಕಾಣದಂತೆ ಮಾಡು ಅಂತ. ಆಗಲಿ ಅಂತ ವರ ಕರುಣಿಸಿದಂಥ ದೇವರು ಇನ್ನೊಬ್ಬನ ಬಳಿ ಹೋದಾಗ, ನೋಡಪ್ಪ ಅವನಿಗೆ ಏನು ಕೊಟ್ಟಿದೆಯೋ ಅದರ ಎರಡು ಪಟ್ಟು ನನಗೆ ಕೊಡಲೇಬೇಕು, ಅದರಲ್ಲಿ ಸ್ವಲ್ಪನೂ ಕಡಿಮೆ ಆಗಬಾರ್ದು ಅಂತ ಷರತ್ತು ಹಾಕಿದ. ಅದಕ್ಕೂ ದೇವರು ಆಗಲಿ ಅಂತ ಹೇಳಿದಾಗ ಏನಾಯಿತು, ಒಂದು ಕಣ್ಣಿಗೆ ಇವನು ಎರಡೂ ಕಣ್ಣುಗಳನ್ನು ಕಳ್ಕೊಂಡು ಪ್ರಪಂಚವನ್ನೇ ನೋಡಲಾರದಂಥ ಕುರುಡ ಆಗಬೇಕಾಯಿತು. ಅದಕ್ಕಾಗಿಯೇ ಚೌಡಯ್ಯನವರು ಹೇಳೋದು, ಹೀಗೆ ಲೌಕಿಕ ಚಿಂತೆಯಲ್ಲೇ ಮುಳುಗಿದಂಥ ಮನುಷ್ಯ ತನಗೆ ಕೇಡಾದಾಗ ಶಿವನೇ ಸಾಕು ಈ ಜೀವನ, ಬೇಗ ನಿನ್ನ ಪಾದಕ್ಕೆ ನನ್ನನ್ನು ಸೇರಿಸ್ಕೊ ಅಂತ ಬೇಡ್ತಾನೆ. ಹೀಗೆ ಬೇಡುವ ಬದಲಾಗಿ ಶಿವನ ಸಾಕ್ಷಾತ್ಕಾರವನ್ನು ಪಡೆಯುವ, ಆತ್ಮ ಕಲ್ಯಾಣದ ಜೊತೆಗೆ ಲೋಕ ಕಲ್ಯಾಣ ಮಾಡುವ ಚಿಂತೆ ಅವನಿಗೆ ಬರ್ತಾನೇ ಇಲ್ಲ. ಹೀಗಾಗಿ ವ್ಯಕ್ತಿ ಚಿಂತೆಯ ಸಂತೆಯಲ್ಲಿ ಮುಳುಗಿ ತನ್ನ ಬದುಕನ್ನು ತಾನೇ ನರಕ ಮಾಡಿಕೊಳ್ಳೋದ್ರ ಬದಲಾಗಿ ಆ ಚಿಂತೆಯನ್ನು ಶಿವಚಿಂತನೆಯನ್ನಾಗಿ ಪರಿವರ್ತಿಸ್ಕೊಳ್ಬೇಕು. ಈ ಸೂಚನೆ ಚೌಡಯ್ಯನವರ ವಚನದಲ್ಲಿ ಇದೆ. ಯಾರು ಏನೇ ಸೂಚನೆ ನೀಡಿದರೂ ಮನುಷ್ಯನ ದುರಾಸೆಯ ಚಿಂತೆ ಮಾತ್ರ ಕಡಿಮೆ ಆಗ್ತಾ ಇಲ್ಲ. ಬೇಕು ಬೇಕು ಅನ್ನುವಂಥ ದಾಹ ಅವನ ಬದುಕನ್ನೇ ಕತ್ತಲೆಗೆ ತಳ್ಳಿದರೂ ಎಚ್ಚರಗೊಳ್ಳುವಂಥ ವಿವೇಕ ಬರದೇ ಇದ್ದರೆ ಅವನು ಇದ್ದೂ ಕೂಡ ಸತ್ತ ಹಾಗೆ. ಜನರು ಕೇವಲ ಲೌಕಿಕ ಚಿಂತೆಯಲ್ಲೇ ಬೆಂದು ಹೋಗೋದ್ರ ಬದಲಾಗಿ ಆದರ್ಶದ ಪಥದಲ್ಲಿ ನಡೆದು ಶಿವಚಿಂತೆ ಮಾಡುವಂಥ ಮನಸ್ಸನ್ನು ಮೈಗೂಡಿಸ್ಕೊಂಡ್ರೆ ಅವರ ಬದುಕು ಸಾರ್ಥಕವಾಗುತ್ತೆ. ಶರಣರು ಲೌಕಿಕವನ್ನು ನಿರಾಶ ನಿರಾಕರಿಸಬೇಕು ಅಂತ ಎಲ್ಲೂ ಹೇಳಿಲ್ಲ, ಆದರೆ ಅದರಲ್ಲೇ ಮುಳುಗಿ ಮೂರ್ಖರಾಗಬಾರ್ದು ಅನ್ನುವಂಥ ಎಚ್ಚರಿಕೆಯನ್ನು ನೀಡಿದ್ದಾರೆ.
ಬಡತನಕ್ಕೆ ಉಂಬುವ ಚಿಂತೆ, ಬಡತನಕ್ಕೆ ಉಂಬುವ ಚಿಂತೆ, ಉಂಡರೆ ಉಡುವ ಚಿಂತೆ, ಉಂಡರೆ ಉಡುವ ಚಿಂತೆ, ಉಡಲಾದರೆ ಇಡುವ ಚಿಂತೆ, ಉಡಲಾದರೆ ಇಡುವ ಚಿಂತೆ, ಇಡಲಾದರೆ ಹೆಂಡಿರ ಚಿಂತೆ, ಇಡಲಾದರೆ ಹೆಂಡಿರ ಚಿಂತೆ, ಬಡತನಕ್ಕೆ ಉಂಬುವ ಚಿಂತೆ, ಬಡತನಕ್ಕೆ ಉಂಬುವ ಚಿಂತೆ. ಹೆಂಡಿರಾದರೆ ಮಕ್ಕಳ ಚಿಂತೆ, ಮಕ್ಕಳಾದರೆ ಬದುಕಿನ ಚಿಂತೆ, ಹೆಂಡಿರಾದರೆ ಮಕ್ಕಳ ಚಿಂತೆ, ಮಕ್ಕಳಾದರೆ ಬದುಕಿನ ಚಿಂತೆ, ಬದುಕಾದರೆ ಕೇಡಿನ ಚಿಂತೆ, ಬದುಕಾದರೆ ಕೇಡಿನ ಚಿಂತೆ, ಕೇಡಾದರೆ ಮರಣದ ಚಿಂತೆ, ಕೇಡಾದರೆ ಮರಣದ ಚಿಂತೆ, ಬಡತನಕ್ಕೆ ಉಂಬುವ ಚಿಂತೆ, ಬಡತನಕ್ಕೆ ಉಂಬುವ ಚಿಂತೆ. ಇಂತಿ ಹಲವು ಚಿಂತೆಯಲಿ ಆ ಇಂತಿ ಹಲವು ಚಿಂತೆಯಲಿ ಇಪ್ಪವರ ಕಂಡೆನು, ಶಿವ ಚಿಂತೆ ಇದ್ದವರ, ಶಿವ ಚಿಂತೆ ಇದ್ದವರ ಒಬ್ಬರನು ಕಾಣೆನು, ಒಬ್ಬರನು ಕಾಣೆನು ಎಂದಾತ ನಮ್ಮ ಅಂಬಿಗರ ಚೌಡಯ್ಯ, ಎಂದಾತ ನಮ್ಮ ಅಂಬಿಗರ ಚೌಡಯ್ಯ. ನಿಜ ಶರಣನು ನಿಜ ಶರಣನು ನಿಜ ಶರಣನು ನಿಜ ಶರಣನು, ಬಡತನಕ್ಕೆ ಉಂಬುವ ಚಿಂತೆ, ಬಡತನಕ್ಕೆ ಉಂಬುವ ಚಿಂತೆ, ಉಂಡರೆ ಉಡುವ ಚಿಂತೆ, ಇಡುವ ಚಿಂತೆ, ಉಡಲಾದರೆ ಇಡುವ ಚಿಂತೆ, ಇಡಲಾದರೆ ಹೆಂಡಿರ ಚಿಂತೆ, ಇಡಲಾದರೆ ಹೆಂಡಿರ ಚಿಂತೆ, ಬಡತನಕ್ಕೆ ಉಂಬುವ ಚಿಂತೆ, ಬಡತನಕ್ಕೆ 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 ಉಂಬುವ ಚಿಂತೆ.
ಕೇಳ ಬನ್ನಿ ಕೇಳ ಬನ್ನಿ ವಚನ ಸಂದೇಶ, ಕೇಳ ಬನ್ನಿ ಕೇಳ ಬನ್ನಿ ವಚನ ಸಂದೇಶ, ಬಸವಾದಿ ಶರಣರ ಜೀವನ ಸಂದೇಶ, ಬಸವಾದಿ ಶರಣರ ಜೀವನ ಸಂದೇಶ, ನಮ್ಮೆಲ್ಲರ ಬದುಕಿಗೆ ಬೆಳಕ ನೀವ ಸಂದೇಶ, ನಮ್ಮೆಲ್ಲರ ಬದುಕಿಗೆ ಬೆಳಕ ನೀವ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ, ಅನುಭಾವಿಗಳ ಅನುಭಾವದ ಸಂದೇಶ.